Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯಲ್ಲಿ ಸರಸ್ವತಿ ಪೂಜಾ ಬಹಳನೇ ಪ್ರಮುಖವಾದಂತಹ ಘಟ್ಟ. ಯಾರು ನವರಾತ್ರಿಯಲ್ಲಿ ಮೊದಲನೇ ದಿವಸದಿಂದ ಕಳಸವನ್ನು ಇಟ್ಟಿರೋದಿಲ್ವೋ ಅಥವಾ ಅಖಂಡ ದೀಪವನ್ನು ಹಚ್ಚಿರೋದಿಲ್ವೋ, ಗೊಂಬೆಗಳನ್ನು ಕೂರಿಸಿರೋದಿಲ್ವೋ ಅಂಥವರು ಈ ಸರಸ್ವತಿ ಪೂಜೆ ದಿವಸ ಕಳಸವನ್ನು ಸ್ಥಾಪನೆ ಮಾಡಿ ಅಖಂಡ ದೀಪವನ್ನು ಹಚ್ಚಿ ಗೊಂಬೆಗಳನ್ನು ಕೂರಿಸ್ತಾರೆ. ಹಾಗೆ ಸರಸ್ವತಿ ಪೂಜೆ ಆಗಿರೋದ್ರಿಂದ ಪುಸ್ತಕಗಳನ್ನು ಇಟ್ಟು ಪೂಜೆ ಮಾಡ್ತಾರೆ. ಜೊತೆಗೆ ಮನೆಯಲ್ಲಿ ಸಂಗೀತ ವಾದ್ಯಗಳಿದ್ದರೆ ಅದನ್ನೆಲ್ಲ ಇಡ್ತಾರೆ. ಜೊತೆಗೆ ವಿದ್ಯೆಗೆ ಸಂಬಂಧಪಟ್ಟಂಥ ಏನೇ ವಸ್ತುಗಳಿದ್ರೂ ಅದನ್ನೆಲ್ಲ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಪೂಜೆಯನ್ನು ಮಾಡೋದಕ್ಕೆ ಮೊದಲು ಒಂದು ಪೀಠವನ್ನು ಇಟ್ಟು ಅದ್ರ ಮೇಲೆ ರಂಗೋಲಿಯನ್ನು ಹಾಕಿ ಆ ರಂಗೋಲಿಗೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಅದರ ಮೇಲೆ ಪುಸ್ತಕಗಳನ್ನು ಜೋಡಿಸ್ಬೇಕು. ಯಾವ ಪುಸ್ತಕಗಳಾದರೂ ಪರವಾಗಿಲ್ಲ, ಪುಸ್ತಕಗಳನ್ನು ಸರಸ್ವತಿ ಸ್ವರೂಪ ಅಂತ ನಾವು ಭಾವಿಸ್ತೀವಿ. ಹಾಗಾಗಿ ಮಕ್ಕಳು ಓದೋವಂಥ ಪುಸ್ತಕಗಳು, ಬರೆಯುವಂಥ ಪುಸ್ತಕಗಳು, ಮಕ್ಕಳು ಬರೆಯೋದಕ್ಕೆ ಬಳಸುವಂಥ pencil, pen, rubber, sharpener, scale, L ಪ್ರೊಟ್ರಾಕ್ಟರು ಎಲ್ಲದನ್ನು ಕೂಡ ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಜೊತೆಗೆ ಮಕ್ಕಳಿಗೆ ಡ್ರಾಯಿಂಗಲ್ಲಿ ಆಸಕ್ತಿ ಇದ್ದರೆ ಡ್ರಾಯಿಂಗ್ ಮಾಡುವಂಥ ಒಂದು ಕಲರ್ಸ್ ಪ್ಯಾ ಪ್ಯಾಲೆಟನ್ನು ಇಡ್ಬೋದು, ಕಲರ್ ಪೆನ್ಸಿಲ್ಸನ್ನು ಇಟ್ಟು ಪೂಜೆ ಮಾಡ್ಬೋದು. ಜೊತೆಗೆ ನಿಮ್ಮ ಮಕ್ಕಳು ಕ್ರೀಡೆಯಲ್ಲಿ ಚೆನ್ನಾಗಿದ್ದರೆ, ಅಂದರೆ ಬ್ಯಾಡ್ಮಿಟನ್ ಆಗಿರ್ಬೋದು, ಕ್ರಿಕೆಟ್ ಬಾಲು ಪ್ಯಾ ಬ್ಯಾಟ್ಗಳಾಗಿರ್ಬೋದು, ವೀಣೆ ಕಲಿತಾ ಇದ್ದರೆ ವೀಣೆಯನ್ನಿಟ್ಟು ಪೂಜೆ ಮಾಡುವಂಥದ್ದಾಗಿರ್ಬೋದು, ಅಥವಾ ಬೇರೆ ಯಾವುದೇ ಗಿಟಾರ್, ತಬಲ, ಏನೇ ನಿಮ್ಮ ಮಕ್ಕಳು ಸಂಗೀತ ವಾದ್ಯಗಳನ್ನು ಕಲಿತಾ ಇದ್ದರೆ ಅದನ್ನೆಲ್ಲದನ್ನು ಕೂಡ ಜೋಡಿಸಿ ಅವುಗಳಿಗೆ ಹೂವನ್ನು ಇಡಬೇಕಾಗತ್ತೆ. ಅರ್ಶಿನ ಕುಂಕುಮನೂ ಕೂಡ ಇಡಬೇಕು. ಇನ್ನು ಸರಸ್ವತಿ ಪೂಜೆಗೆ ಆದಷ್ಟು ಬಿಳಿ ಬಣ್ಣದ ಹೂಗಳನ್ನು ಬಳಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಜೊತೆಗೆ ಸರಸ್ವತಿ ಪೂಜೆಯನ್ನು ಮಾಡುವಾಗ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು ಅಂತಲೂ ಕೂಡ ಹೇಳ್ತಾರೆ. ಮಕ್ಕಳು ಓದುವಂಥ ಪುಸ್ತಕ ಮಾತ್ರ ಅಲ್ಲದೆ ದೇವರು ಸ್ತೋತ್ರಗಳು ಹೇಳುವಂಥ ಪುಸ್ತಕಗಳು, ಜೊತೆಗೆ ನೀವು ಓದುವಂಥ ಕಾದಂಬರಿ ಪುಸ್ತಕಗಳಾಗಿರ್ಬೋದು ಅಥವಾ ಬೇರೆ ಇನ್ಯಾವುದೇ ಪುಸ್ತಕಗಳನ್ನಾಗಿರ್ಬೋದು ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ನಾನು ಕೂಡ ಇಲ್ಲಿ ನಾನು ಓದುವಂಥ ಕಾದಂಬರಿ ಪುಸ್ತಕಗಳನ್ನು ಇಟ್ಟಿದ್ದೀನಿ. ಜೊತೆಗೆ ನಮ್ಮ ಮನೇಲಿರುವಂಥ ಎಲ್ಲ ದೇವರ ಪುಸ್ತಕಗಳನ್ನು ಕೂಡ ಒಂದು ಕಡೆ ಇಡ್ತಾ ಇದ್ದೀನಿ. ಇನ್ನು ಬಿಸ್ನೆಸ್ಗೆ ಸಂಬಂಧಪಟ್ಟಂಗೆ ಲೆಕ್ಕಪತ್ರಗಳಿರುತ್ತಲ್ಲ, ಅದನ್ನೆಲ್ಲದನ್ನು ಕೂಡ ನೀವು ಸರಸ್ವತಿ ಪೂಜೆ ದಿವಸ ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ನಾನು ಈಗಾಗಲೇ ಸರಸ್ವತಿ ಪೂಜೆಯನ್ನು ಮಾಡೋದಕ್ಕೆ ಎರಡು ಶುಭ ಮುಹೂರ್ತಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ಕೆಲವರು ಮೂಲ ನಕ್ಷತ್ರದಲ್ಲಿ ಸರಸ್ವತಿ ಪೂಜೆಯನ್ನು ಮಾಡಿದ್ರೆ ಒಳ್ಳೆಯದು ಅಂತ ಮೂಲ ನಕ್ಷತ್ರದಲ್ಲಿ ಮಾಡ್ತಾರೆ. ಅಂಥವ್ರಿಗೆ ಮೂಲ ನಕ್ಷತ್ರದಲ್ಲಿ ಯಾವ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಪೂರ್ವಾಷಾಢ ನಕ್ಷತ್ರದಲ್ಲಿ ಪೂಜೆ ಮಾಡೋರು ಕೂಡ ಕೆಲವರು ಇರ್ತಾರೆ. ಪೂರ್ವಾಷಾಢದಲ್ಲಿ ಯಾವ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತಲೂ ಕೂಡ ತಿಳಿಸಿದ್ದೀನಿ. ಪೂರ್ವಾಷಾಢ ನಕ್ಷತ್ರದಲ್ಲಿ ಪೂಜೆ ಮಾಡೋಂಥವ್ರು ಆ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು. ನವರಾತ್ರಿಯ ಒಂಬತ್ತು ದಿವಸದಲ್ಲಿ ಮೂರು ದಿವಸ ಲಕ್ಷ್ಮೀ ಪೂಜೆಯನ್ನು, ಮೂರು ದಿವಸ ಸರಸ್ವತಿ ಪೂಜೆಯನ್ನು, ಹಾಗೆ ಕೊನೆಯ ಮೂರು ದಿವಸ ದುರ್ಗಾ ಪೂಜೆಯನ್ನು ಮಾಡಲಾಗತ್ತೆ. ಅದೇ ರೀತಿಯಲ್ಲಿ ಪ್ರತಿ ವರ್ಷವೂ ಕೂಡ ನವರಾತ್ರಿಯ ಏಳನೇ ದಿವಸ ಸರಸ್ವತಿ ಪೂಜೆಯನ್ನು ಆರಂಭ ಮಾಡ್ತಾರೆ. ಅಂದರೆ ಸರಸ್ವತಿ ಆಹ್ವಾನ ಮಾಡ್ತಾರೆ, ಜೊತೆಗೆ ಪೂಜೆಯನ್ನು ಮಾಡಿ ಸರಸ್ವತಿ ವಿಸರ್ಜನೆಯನ್ನು ಕೂಡ ಮಾಡ್ತಾರೆ. ಪುಸ್ತಕಗಳನ್ನೆಲ್ಲ ಜೋಡಿಸ್ಕೊಂಡು ಹೂಗಳನ್ನು ಇಟ್ಟು ಅಲಂಕಾರ ಮಾಡಿ ಅರ್ಶಿನ ಕುಂಕುಮವನ್ನು ಅರ್ಪಿಸಿ, ಜೊತೆಗೆ ನಾವು ನಮ್ಮ ಮನೆ ದೇವ್ರ ಪೂಜೆಯನ್ನು, ಜೊತೆಗೆ ಕಳಸ ದುರ್ಗಾಮಾತೆಯ ಫೋಟೋಗೆ ಪೂ ಹೂವನ್ನು ಇಟ್ಟು ಎಲ್ಲ ಸಿದ್ಧತೆ ಮಾಡಿಕೊಂಡು ಅನಂತರ ದೀಪಗಳನ್ನು ಹಚ್ಚಿ ಪೂಜೆಯನ್ನು ಆರಂಭ ಮಾಡಬೇಕು. ಈ ಸರಸ್ವತಿ ಪೂಜೆಯನ್ನು ಆದಷ್ಟು ನಿಮ್ಮ ಮನೆಯ ಮಕ್ಕಳ ಜೊತೆ, ಅಂದರೆ ಮಕ್ಕಳ ಕೈಯಲ್ಲಿ ಪೂಜೆ ಮಾಡಿಸಿದ್ರೆ ತುಂಬಾ ಒಳ್ಳೆಯದು. ಇನ್ನು ನೈವೇದ್ಯಕ್ಕೆ ಅವತ್ತಿನ ದಿವಸ ಬೆಲ್ಲದನ್ನು ಮಾಡ್ಬೋದು, ಕ್ಷೀರನ್ನು ಅಂದರೆ ಹಾಲನ್ನು ಮಾಡಿ ನೈವೇದ್ಯಕ್ಕೆ ಇಡ್ಬೋದು. ಇನ್ನು ವಿಶೇಷವಾಗಿ ಸರಸ್ವತಿ ಪೂಜೆಯ ದಿವಸ ಎರಿಯಪ್ಪ ಮಾಡ್ತಾರೆ, ಸಿಹಿ ದೋಸೆ ಇದನ್ನು ಮಾಡಿ ಸರಸ್ವತಿ ದೇವಿಗೆ ನೈವೇದ್ಯವನ್ನು ನೀವು ಮಾಡ್ಬೋದು. ಜೊತೆಗೆ ಸರಸ್ವತಿ ಪೂಜೆ ದಿವಸ ಕಡಲೆ ಸಕ್ಕರೆ ಅಥವಾ ಪುರಿ ಅಂದರೆ ಮಂಡಕ್ಕಿ ಇರುತ್ತಲ್ಲ, ಅದನ್ನು ಕೂಡ ಹಂಚುತ್ತಾರೆ. ಆ ರೀತಿ ಕೂಡ ನೀವು ಮಾಡ್ಬೋದು. ಇನ್ನು ದೀಪಗಳನ್ನು ಹಚ್ಕೊಂಡಿದ ನಂತರ ಧೂಪವನ್ನು ತೋರಿಸಿ ಸರಸ್ವತಿ ದೇವಿಯನ್ನು ಮನಸಾರೆ ಪ್ರಾರ್ಥನೆ ಮಾಡ್ಕೋಬೇಕು. ಸರಸ್ವತಿ ದೇವಿಯ ಸರಳ ಮಂತ್ರವನ್ನು ಮಕ್ಕಳ ಕೈಯಲ್ಲಿ ಹೇಳಿಸಿ ತುಂಬಾ ಒಳ್ಳೆಯದು. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮೆ ಸಿದ್ಧಿರ್ಭವತು ಉಮೇ ಸದಾ, ಈ ಮಂತ್ರವನ್ನು ಹೇಳಿಸ್ಬೋದು. ಅಥವಾ ಯಾಕೊಂದೇಂದು ತುಷಾರ ಹಾರದವಳಾಯ ಈ ಸರಸ್ವತಿ ಮಂತ್ರವನ್ನು ಕೂಡ ನೀವು ಹೇಳಿಸ್ಬೋದು. ಇದು ಹೇಳೋದಕ್ಕೆ ಬರದೇ ಇದ್ದವ್ರಿಗೆ ಓಂ ಸರಸ್ವತಿ ದೇವಿಯೇ ನಮಃ ಅನ್ನೋ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿಕೊಂಡ್ರು ಕೂಡ ನಡೆಯುತ್ತೆ. ಧೂಪ ಆದ ನಂತರ ಮಂತ್ರವನ್ನು ಪಠಣ ಮಾಡಿ ಅನಂತರ ನೈವೇದ್ಯಕ್ಕೆ ಏನಿಟ್ಕೊಂಡಿರ್ತೀರೋ ಅದನ್ನು ದೇವಿಗೆ ಅರ್ಪಿಸಿ ಅನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಕ್ಕಳ ಕೈಯಲ್ಲೂ ಕೂಡ ಮಾಡಿಸಿ ಹಾಗೆ ಅವ್ರಿಗೆ ಮಂಗಳಾರತಿ ತಗೊಳ್ಳೋಕೆ ಹೇಳಿ ಅನಂತರ ಸರಸ್ವತಿ ದೇವಿಯ ಆಶೀರ್ವಾದವನ್ನು ತಗೊಳ್ಳೋದಕ್ಕೆ ಹೇಳಬೇಕು. ಸರಸ್ವತಿ ಒಳ್ಳೆ ವಿದ್ಯೆ ಒಳ್ಳೆ ಬುದ್ಧಿ ಕೊಟ್ಟು ನಮ್ಮನ್ನು ಒಳ್ಳೆ ಮಾರ್ಗದಲ್ಲಿ ನಡೆಸುವಂಥ ಸರಸ್ವತಿಯನ್ನು ಕೇಳಿಕೊಂಡು ನವರಾತ್ರಿಯ ಸರಸ್ವತಿ ಪೂಜೆಯನ್ನು ಸಮಾಪ್ತಿಗೊಳಿಸ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಸರಸ್ವತಿ ಪೂಜೆಯನ್ನು ಮನೆಯಲ್ಲಿ ಸರಳವಾಗಿ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.